ಮನೆ ಮನೆಯು ಬೆಳಗಲಿ.
ಹಾಯ್ ಹಲೋ ಎಲ್ಲರಿಗೂ ನಮಸ್ಕಾರ, ಜೈ Shriram. Welcome back to my YouTube channel. ಎಲ್ಲರೂ ಹೇಗಿದ್ದೀರಿ? ಚೆನ್ನಾಗಿದ್ದೀರಿ ಅನ್ಕೋತೀನಿ. ನಾನು ಕೂಡ ತುಂಬ ಚೆನ್ನಾಗಿದ್ದೀನಿ. ಸೊ ಇಲ್ಲಿ ನೋಡ್ತಾ ಇರ್ಬೋದು, ನಮ್ಮ ಹಳ್ಳಿಯಲ್ಲಿ ಚಿಕ್ಕದಾಗಿ ಒಂದು ಜಾತ್ರೆ ಮಹೋತ್ಸವ ನಡೀತಿದೆ. ಯಾವ ದೇವಿ ಜಾತ್ರೆ ಅಂದರೆ ಶ್ರೀ ರೇಣುಕಾ ದೇವಿ ಜಾತ್ರೆ. ನಾವು ಕೂಡ ಹೊರಟಿದ್ದೀವಿ. ಸೊ ಹಾಗಿದ್ರೆ ನಮ್ಮ ಹಳ್ಳಿಯಲ್ಲಿ ಚಿಕ್ಕ ಜಾತ್ರೆಯನ್ನು ನೋಡ್ಕೊಂಡು ಬರೋಣ ಬನ್ನಿ ಫ್ರೆಂಡ್ಸ್. ಸೊ ಪ್ರತಿಯೊಬ್ಬರು colour colour green colour sari ಉಟ್ಕೊಂಡು, ಪ್ರತಿಯೊಬ್ಬರು ಮುತ್ತೈದೆಯರು ತಲೆ ಮೇಲೆ ಅಂಬಲಿ ಕಳಶವನ್ನು ಇಟ್ಕೊಂಡು ಇವಾಗ ಗುಡಿ ಕಡೆಗೆ ಹೊರಟಿದ್ದಾರೆ. ನಾವು ಕೂಡ ಅವ್ರ ಜೊತೆಗೆ ಹೊರಟಿದ್ದೀವಿ. ಸೊ ಅಲ್ಲಿಂದ ನಾವು ಮಾತಂಗಿಯ ಗುಡಿ ಕಡೆಗೆ ಹೊರಟ್ವಿ. ಇದೇ ಆ ಮಾತಂಗಿಯ ಗುಡಿ, ಮಾತಂಗಿಯ ಕೊಳ್ಳ. ಇಲ್ಲಿ ಐದು ಸುತ್ತ ಹಾಕ್ತಾರೆ. ಐದು ಸುತ್ತ ಹಾಕಿದ ಮೇಲೆ ಆಮೇಲೆ ತಾಯಿಯ ಗುಡಿ ಕಡೆಗೆ ನಾವು ಹೋಗೋದು. ಇಲ್ಲಿ ನೋಡ್ತಾ ಇರ್ಬೋದು ನೀವು, ಐದು ಸುತ್ತ ಹಾಕ್ತಾ ಇದ್ದಾರೆ, ತಾಯಿ ಪೂಜೆ ಮಾಡ್ತಾ ಇದ್ದಾರೆ. ಒಂದು ತಾಯಿ ಆಶೀರ್ವಾದ ಪಡ್ಕೊಂಡು ನೈವೇದ್ಯ ಎಲ್ಲ ತೋರಿಸ್ಕೊಂಡು ಅಲ್ಲಿಂದ ಹೊರಗಡೆ ಬಂದ್ವಿ. ಜೋಗಮ್ಮ ಸಖತ್ತಾಗಿ ಡ್ಯಾನ್ಸ್ ಮಾಡ್ತಾ ಇದ್ರು. ಸೊ ಅವ್ರು ಡ್ಯಾನ್ಸ್ ನೋಡ್ತಾ ನೋಡ್ತಾ ನಾವು ಕೂಡ ಎಂಜಾಯ್ ಮಾಡಿದ್ವಿ. ಸೊ ಈ ವಿಡಿಯೋದಲ್ಲಿ ಸ್ಕಿಪ್ ಮಾಡಬೇಡಿ, ನೀವು ಕೂಡ ಈ video ನೋಡಿ ಎಂಜಾಯ್ ಮಾಡಿ ಅಂತ ಅನ್ಕೋತೀನಿ. ಇಲ್ಲಿ ಜೋಗಮ್ಮ ತಲೆ ಮೇಲೆ ಗ್ಲಾಸ್ ಇಟ್ಕೊಂಡು, ಗ್ಲಾಸ್ ಮೇಲೆ ಕಳಶವನ್ನು ಇಟ್ಕೊಂಡು ಸಖತ್ತಾಗಿ ಬ್ಯಾಲೆನ್ಸ್ ಮಾಡ್ತಾ ಡ್ಯಾನ್ಸ್ ಮಾಡ್ತಾ ಇದ್ದಾರೆ. ಅದು ನಂಗೆ ತುಂಬಾ ಇಷ್ಟ ಆಯಿತು. ನಾ ಇದು ವರ್ಷ ವರ್ಷ ಜಾತ್ರೆ ನೋಡ್ತೀನಿ, ಆದರೆ ಜೋಗಮ್ಮ ಡ್ಯಾನ್ಸ್ ಮಾಡಿದ್ದು ಇದೇ ಫಸ್ಟ್ ಟೈಮ್ ನಾ ಜಾತ್ರೆಯಲ್ಲಿ ಜೋಗಮ್ಮ ಜೋಗಮ್ಮ ಡ್ಯಾನ್ಸ್ ಮಾಡ್ತಾ ಇರೋದು ನೋಡಿದ್ದೀನಿ, ನೋಡಿದೆ. ಸೊ ಇನ್ನೊಂದು ಏನಪ್ಪ ಅಂದರೆ, ಕೈಯಲ್ಲಿ ಎರಡೂ ಕೈಯಲ್ಲಿ ಬೆಂಕಿ ಕೊಂಡ ಇಟ್ಕೊಂಡು, ತಲೆ ಮೇಲೆ ಕೂಡ ಬೆಂಕಿ ಇಟ್ಕೊಂಡು ಒಂದೇ ಕಾಲಲ್ಲಿ ನಿಂತು ಬ್ಯಾಲೆನ್ಸ್ ಮಾಡ್ತಾ ಇದ್ದಾರಲ್ಲ, ಇದಂತೂ ದೊಡ್ಡ ಆಶ್ಚರ್ಯ. ಸೊ ಮನೆಯಲ್ಲಿ ಯಾರು ಈ ಥರ ಟ್ರೈ ಮಾಡೋಕ್ಕೆ ಹೋಗಬೇಡಿ.
ಜೋಗಮ್ಮನ್ ಡ್ಯಾನ್ಸ್ ಆದ್ಮೇಲೆ ನಾವು ಪಾಲ್ಕಿ ಹತ್ರ ಬಂದ್ವಿ. ಸೊ ಇಲ್ಲಿ ಬೆಂಕಿ ಕೊಂಡ ಇದೆಯಲ್ಲ, ಇಲ್ಲಿ ಕಿತ್ತ ಹಾಯ್ತಾರೆ. ಸೊ ಅದೇ ಗುಡಿ ಪೂಜಾರಿ ಇದಾರಲ್ಲ, ಅವರೇ ಕಿತ್ತ ಹಾಯ್ತಾರೆ. ಇಲ್ಲಿ ಕೂಡ ಪಾಲ್ಕಿ ಆಮೇಲೆ ಆ, ಅಂಬ್ಲಿ ಕೊಳ ಅಂಬ್ಲಿ ಕಳಶವನ್ನು ಹೊತ್ಕೊಂಡಿದಾರಲ್ಲ ಆ ಮುತ್ತೈದರೆಲ್ಲರೂ, ಅದರ ಸುತ್ತ ಆ, ಐದು ಸುತ್ತ ಹಾಕ್ಬೇಕು. ಸೊ ಇಲ್ಲೇ ನೋಡಿ ನೀವು, ಆ, ನೋಡ್ತಾ ಇರ್ಬೋದು, ಐದು ಸುತ್ತ ಹಾಕ್ತಾ ಇದ್ದಾರೆ ಇವಾಗ.
ಸೊ ಐದು ಸುತ್ತ ಆದಮೇಲೆ ಇಲ್ಲಿ ತಂದಿರುವ ಅಂಬಲಿಯನ್ನು ಆ ಕಿಚ್ಚದ ಸುತ್ತ ಆ ಕಿಚ್ಚದ ಸುತ್ತ ಬಳಸ್ತಾರೆ. ಸೊ ಇಲ್ಲಿ ನೋಡಿ, ಪೂಜಾರಿಯವರು ಬೆಂಕಿಯಲ್ಲಿ ಕಿಚ್ಚವನ್ನು ಹಾಯ್ತಾ ಇದ್ದಾರೆ. ಸೊ ಪಾಪ ಅನಿಸಿತ್ರಿ ನನಗೆ ತುಂಬ.
ಆ ತಾಯಿ ಪವಾಡನೇ ಹೇಳ್ಬೋದು. ಇಲ್ಲಿ ಇನ್ನೊಂದು ಏನಪ್ಪಾ ಅಂದ್ರೆ, ಇವ್ರ ಮಾತು ನಿಜವಾಗ್ಲೂ ನಿಜ ಆಗುತ್ತೆ. ನಿಮಗೇನಾದ್ರೂ ಸುಳ್ಳು ಅನಿಸ್ಬೋದು. ವರ್ಷ ವರ್ಷ ನೋಡ್ತಾ ಬರ್ತಾ ಇದ್ವಿ. ಪ್ರತಿಯೊಂದು ಮಾತು ಅವ್ರು ಹೇಳಿದ ಪ್ರಕಾರನ ಅವ್ರು ಹೇಳಿದ ಪ್ರಕಾರನೇ ಪ್ರತಿಯೊಂದು ಮಾತು ನಿಜ ಆಗಿದೆ.
ಇನ್ನೊಂದು ಹೇಳ್ಬೇಕಾದ್ರ
ಅವ್ರ ವಾಕ್ಯ ಯಾವತ್ತೂ ಸುಳ್ಳಾಗೋದಿಲ್ಲ.
ಭಂಡಾರ ಅಂದ್ರ
ಇದನ್ನ ನಾನು ಮಾತ್ರ ನಂಬ್ತೀನಿ, ನೀವು ನಂಬ್ತಿರೋ ಬಿಡ್ತಿರೋ ನಂಗೆ ಗೊತ್ತಿಲ್ಲ. ಆದ್ರೆ ನಾನು ಮಾತ್ರ ಕಣ್ಣಿಂದ ನೋಡಿದೀನಿ, ಕೇಳಿದೀನಿ, ಅದಕ್ಕೋಸ್ಕರ ಹೇಳ್ತಾ ಇದ್ದೀನಿ. ಪ್ರತಿಯೊಂದು ಇವ್ರು ಹೇಳಿರೋ ಮಾತು ನಿಜ ಆಗಿದೆ ಕೂಡ. ಸೊ ಈ ಊರಿನ ಜನರಿಗೆಲ್ಲ ಒಳ್ಳೇದು ಆಗಿದೆ ಕೂಡ.
ನಿಮ್ಮನ್ನ ಊರ
ಸೊ ಎಲ್ಲರಿಗೂ ಇನ್ನು ಮುಂದೆನೂ ಒಳ್ಳೇದಾಗಲಿ, ಚೆನ್ನಾಗಿರಿ ಅಂತ ಭಾವಿಸ್ತೀನಿ.
ಅವಂಗ ನೀವು ಎಲ್ಲಾರು ಶನಿವಾರ ದಿವಸ ಹೋದ್ರ ಪಾರ, ಇಲ್ಲಾಂದ್ರ ಅವ್ನ ಕಾಟ್ ಚಾಲು ಆಯ್ತಂದ್ರ ಯಾವ ದೇವ್ರು ಬೇಕಾಗಿಲ್ಲ. ಅವ ಭಾಳ ಕೆಟ್ಟದಾನ. ನಿಮ್ಗೆ ಏನಾದ್ರು ಪ್ರಾಬ್ಲಮ್ ತೊಂದ್ರೆ ಏನಾದ್ರು ಆದ್ರ ಹನುಮಪ್ಪಗ ಪ್ರತಿ ಶನಿವಾರ ಒಂದು.
ಸೊ ಈ video ನಿಮಗೆ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡೋದನ್ನ ಮರಿಬೇಡಿ. ಸೊ ಪ್ಲೀಸ್ ಸಪೋರ್ಟ್ ಮಾಡಿ ಅಂತ ಹೇಳ್ತಾ, ಸೊ ಇನ್ನು ಮುಂದೆ vlog ಕಂಟಿನ್ಯೂ ಮಾಡ್ತೀನಿ. ಸೊ ಕಂಟಿನ್ಯೂ ಆಗಿ ಬರ್ತಾ ಇರುತ್ತೆ. ಸೊ ಪ್ರತಿಯೊಂದು blog ನೋಡಿ ಎಂಜಾಯ್ ಮಾಡಿ ಅಂತ ಹೇಳ್ತಾ ಇಲ್ಲಿಗೆ ಈ video ನ ಎಂಡ್ ಮಾಡ್ತಾ ಇದ್ದೀನಿ.
Thank you for watching. Love you all.